ಬಾಬುಜೀವನ್ ರಾಮ್ ಅವರ ಜನ್ಮದಿನವನ್ನು ಆಚರಣೆ ಮಾಡಲಿದ್ದಾರೆ ಬಾಬು ಜಿಗ್ಜೀವನ್ ರಾಮ್ ಅವರು ದೇಶ ಕಂಡಂಥ ಅಪ್ರತಿಮ ಈ ಬಹಳ ದೀರ್ಘಕಾಲ ಕೇಂದ್ರ ಸರ್ಕಾರದಲ್ಲಿ ಸಚಿವರಾಗಿ ಅನೇಕ ಇಲಾಖೆಗಳನ್ನು ಅವರು ನಿಭಾಯಿಸಿದರು ಯಾವುದೇ ಇಲಾಖೆಯಲ್ಲಿ ಇದ್ದರೂ ರಕ್ಷಣಾ ಇಲಾಖೆ ದಕ್ಷತೆಯಿಂದ ನಿರ್ವಹಿಸಿದ್ದೀನಿ ಜೊತೆಗೆ ಇವತ್ತ ಪತ್ರಿಕೆಗಳಲ್ಲಿ ನೋಡಿ ನೋಡಿದ್ದೀವಿ ಅಂತ ಕಾಣಿಸಲಿಕ್ಕೆ ದೇಶ ಪ್ರಗತಿ ಆದರೆ ನಾವೆಲ್ಲ ಪ್ರಗತಿ ದೇಶ ಉದ್ಧಾರ ಆದರೆ ನಾವೆಲ್ಲ ಉದ್ಧಾರ ಆಯಿತು ದೇಶ ವಿಕಾಸ ಆದರೆ ಅಂದರೆ ದೇಶದ ಬಗ್ಗೆ ಅಪ್ರತಿಮವಾದಂಥ ಪ್ರೇಮ ಇತ್ತು ದೇಶಭಕ್ತಿ ಒಬ್ಬ ಭಾರತ ಕಂಡಂತ ದೇಶಭಕ್ತಿಯಲ್ಲಿ ಇದೇ ಇಲಾಖೆ ಅದು ರಕ್ಷಣಾ ಇಲಾಖೆ ಅದು ಅಥವಾ ಕೃಷಿ ಇಲಾಖೆ ಅದು ವೈದ್ಯ ಇಲಾಖೆ ಎಲ್ಲ ಇಲಾಖೆಗಳಲ್ಲೂ ಕೂಡ ಅವರ ಹೆಜ್ಜೆ ಗುರುತುಗಳನ್ನು ಕಟ್ಕೊಂಡು ಅದು ಈ ದೇಶಕ್ಕೆ ಒಂದು ಮಾದರಿ ಇರುತ್ತಾದಂಥ ನಾಯಕ ಅಂತ ನಾಯಕರು ಶಾಂತಿ ಕೊರಂಕಲಿ ಅಂತೇಳಿ ಮತ್ತೆ ಎಲ್ಲರಿಗೂ ಕೂಡ ಸ್ಫೂರ್ತಿ ಮತ್ತು ಮಾತು ಸ್ವಾತಂತ್ರ್ಯ ಹೋರಾಟದಲ್ಲಿ ಮತ್ತೆ ಸಾಮಾಜಿಕ ನ್ಯಾಯ ಕೊಡಿಸೋದ್ರೆ ಎಲ್ರಿಗೂ ಅವರು ಇತರೇ ಜನ ಅಂತ ಎಲ್ಲರಿಗೂ ಸಾಮಾಜಿಕ ನ್ಯಾಯ ಸಿಗ್ತದೆ ಏಯ್ ಅವರು ಒಬ್ಬ ಮಹಾನ್ ನಾಯಕನನ್ನ ಇವತ್ತು ಸ್ಮರಿಸ್ಕೊಡ್ತಕ್ಕಂತ ಗೌರವಿಸ್ತಕ್ಕಂಥ ಕೆಲಸವನ್ನ ಸರ್ಕಾರ ಮಾಡ್ತಾ ಇದೆ

ಯಾರು ತಪ್ಪಿತಸ್ಥರು ಅಂತ ತನಿಖೆಯಲ್ಲಿ ಬರ್ತದೆ ಅವ್ರ ಮೇಲೆ ಕ್ರಮ ತಗೋದು ಬಿಜೆಪಿ ಡಿಮ್ಯಾಂಡ್ ಮಾಡ್ತಿರೋದು ಪೊನ್ನಣ್ಣ ಅವ್ರದ್ದು ಮತ್ತೆ ಮಂತರ್ ಗೌಡ ಅವ್ರ ಹೆಸರನ್ನ ಸೇರಿಸಬೇಕು ಎಫ್ಐಆರ್ ಬಿಜೆಪಿ ಅವರು ಡಿಮ್ಯಾಂಡ್ಗೆಲ್ಲ ನಾವು ಉತ್ತರ ಕೊಡೋಕ್ಕಾಗಲ್ಲ ಬಿಜೆಪಿ ಅವರು ಒಂದು ರೀತಿ ಹತಾಶರಾಗಿ ಬಿಟ್ಟಿದ್ದಾರೆ ಹತಾಶರಾಗಿ ಈ ಥರ ಎಲ್ಲ ಹೇಳಿಕೆಗಳನ್ನು ಕೊಡ್ತಾ ಇದೆ ಸಾವಿನಲ್ಲೂ ರಾಜಕೀಯ ಮಾಡಬೇಕು ಯಾವಲ್ಲೂ ಕೂಡ ಬಿಜೆಪಿಯವರು ಇದನ್ನೇ ಮಾಡೋದು ಅದರಿಂದ ನಾವು ಅವ್ರಿಗೆ ಗೆಳಿದೋದಕ್ಕೆಲ್ಲ ರಿಯಾಕ್ಟ್ ಮಾಡಿಲ್ಲ ಬಿಕಾಸ್ ಇಷ್ಟೇ ಹೇಳ್ತೀನಿ ಇಟ್ ಇಸ್ ಆಲ್ರೆಡಿ ಎಫ್ ಐ ಆರ್ ಇಸ್ ಫೈಲ್ಡ್ ಕೇಸ್ ಇಸ್ ರಿಜಿಸ್ಟರ್ಡ್ ಆ್ಯಂಡ್ ಇನ್ವೆಸ್ಟಿಗೇಷನ್ ಇಸ್ ಗೋಯಿಂಗ್ ಆನ್ ಅಟ್ ದಿಸ್ ಸ್ಟೇಜ್ ಐ ಡು ನಾಟ್ ವಾಂಟ್ ಟು ಇಂಟರ್ಫಿಯರ್ ವಿತ್ ದಿ ಕೇಸ್ ಐ ಡು ನಾಟ್ ವಾಂಟ್ ಟು ಮೇಕ್ ಇನಿಂಗ್